ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಎಲ್ಲ ಧರ್ಮಕ್ಕೂ ಒಂದೇ ಹೇಳಿಕೆ ಕೊಟ್ಟ ಹೆಮ್ಮೆಯ ನಮ್ಮ ಪ್ರವಾದಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ಹುಟ್ಟುಹಬ್ಬದ ಪ್ರಯುಕ್ತ ಜಶ್ನೆ ಈದ್ ಮಿಲಾದ್ ಹಬ್ಬವನ್ನ ಭಕ್ತಿ ಭಾವದಿಂದ ಆಚರಿಸಲಾಯಿತು. ರಾಣೇಬೆನ್ನೂರು ಪಟ್ಟಣದಲ್ಲಿ ನ್ಯೂ ಭಾರತ ಕರ ಸ್ಟ್ಯಾಂಡ್ ವತಿಯಿಂದ ಮುಖ್ಯ ರಸ್ತೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಗೋಧಿ ಹುಗ್ಗಿ ಹಂಚುವ ಮೂಲಕ ಮಾನವೀಯ ಸೇವೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ದೇಶ ಮತ್ತು ರಾಜ್ಯದ ಅಭಿವೃದ್ಧಿ, ಸಮಾಜದಲ್ಲಿ ಶಾಂತಿ ನೆಲೆಸಲಿ ಹಾಗೂ ರೋಗಿಗಳು ಬೇಗನೆ ಗುಣಮುಖರಾಗಲಿ ಎಂಬುದಕ್ಕಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ನ್ಯೂ ಭಾರತ ಕರ ಸ್ಟ್ಯಾಂಡ್ ಅಧ್ಯಕ್ಷ ಅಲ್ತಾಫ್ ನೀಲಗಾರ, ಸೈಯದ್ ಅಲಿ ನಾರಂಗಿ, ಅಮಾವುಲ್ಲಾ ಪಠಾಣ, ರಹಮತುಲ್ಲಾ ಕುಂಚೂರ, ಶಾನವಾಜ್ ನಗಲೂರ, ಆಸಿಫ್ ಅತ್ತಾರ, ಶಬೀರ್ ಬಾಗವಾಲೆ, ಅಬು ಸಲಾಹ ಅತ್ತಾರ ಸೇರಿದಂತೆ ಅನೇಕ ಕಾರ ಚಾಲಕರು ಹಾಗೂ ಮಾಲೀಕರು ಭಾಗವಹಿಸಿ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ರಾಣೇಬೆನ್ನೂರು ಇಂದ ರಶೀದ್ ಅಕ್ಕಿ ಅವರ ವರದಿ.
ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಎಲ್ಲ ಧರ್ಮಕ್ಕೂ ಒಂದೇ ಹೇಳಿಕೆ ಕೊಟ್ಟ ಹೆಮ್ಮೆಯ ನಮ್ಮ ಪ್ರವಾದಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ. ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಬಯಸುವೆ ನಿಮ್ಮನು ಕನಸಲ್ಲಿ, ಕಾಣಲು ಎಲ್ಲ ದಿನದಲ್ಲಿ. ಸಲಾತ್ ಪಾರಾಯಣ ತೊಡಗಿ ಹೇಳುವೆ ನಿಮ್ಮ ಹೆಸರಲ್ಲಿ. ಬಯಸುವೆ ನಿಮ್ಮನು ಕನಸಲ್ಲಿ, ಕಾಣಲು ಎಲ್ಲ ದಿನದಲ್ಲಿ. ಸಲಾತ್ ಪಾರಾಯಣ ತೊಡಗಿ ಹೇಳುವೆ ನಿಮ್ಮ ಹೆಸರಲ್ಲಿ. ವಿಶ್ವಕ್ಕೆ ಮಾದರಿಯಾದ ನಬಿಯು ದೀನಿನ ಬಾಗಿಲು ತೆರೆದವರು. ವಿಶ್ವಕ್ಕೆ ಮಾದರಿಯಾದ ನಬಿಯು ದೀನಿನ ಬಾಗಿಲು ತೆರೆದವರು. ಆ ಪುಣ್ಯ ನಬಿಯರ ಸ್ವರ್ಗದ ತಾಣ ನೋಡಲು ಕರುಣಿಸುವಲ್ಲ.
ಇತಿಹಾಸದ ಪುಟದಲ್ಲಿ ನಲ್ಮೆಯು ಮಾತ್ರ ಹೇಳಿಕೊಟ್ಟ ಗುರುವೇ, ಇಹಲೋಕ ತ್ಯಜಿಸುವ ಮೊದಲು ನಿಮ್ಮನ್ನು ನೋಡಲು ಆಸೆ ನನಗೆ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ, ಆ ಮುತ್ತು ನಬಿಯರ ಜನನವು ಎಂದು ಹೋಗುವ ನಾವು ಸವಾರಿ. ಸಜ್ಜನ ಸಂಘದ ನಾಯಕರು, ಕುರುಆನ್ ಇಳಿಸಿದ ಮೊದಲ ಗುರು, ಆ ಮುತ್ತು ನಬಿಯರ ಚರಿತೆಯನು ಹೇಳಲು ಸಾಲದು ಬರಹಗಳು. ಸಜ್ಜನ ಸಂಘದ ನಾಯಕರು, ಕುರುಆನ್ ಇಳಿಸಿದ ಮೊದಲ ಗುರು, ಆ ಮುತ್ತು ನಬಿಯರ ಚರಿತೆಯನು ಹೇಳಲು ಸಾಲದು ಬರಹಗಳು. ಅಲ್ಲ ನಿನ್ನಲಿ ಬೇಡುವೆನ ಒಂದೇ ಕೊನೆಯ ಬೇಡಿಕೆ, ಅಲ್ಲ ನಿನ್ನಲಿ ಬೇಡುವೆನ ಒಂದೇ ಕೊನೆಯ ಬೇಡಿಕೆ. ಆ ಮುತ್ತು ನಬಿಯರ ರೌಲವ ನೋಡಲು ಭಾಗ್ಯ ನೀಡು ಅಲ್ಲ. ಇಡೀ ವಿಶ್ವಕ್ಕೆ ಎಂದು ರಬಿಯುಲ್ಲವ್ವಲ್ ಆಚರಿಸೋ ಈ ದಿನವು ನಬಿಯವರ ಗುಣಗಾನ ಮಾಡಲು ಸಿಕ್ಕಿದ ಮಧುರ ಕ್ಷಣವು. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ, ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ, ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ. ಎಲ್ಲ ಧರ್ಮಕ್ಕೂ ಒಂದೇ ಹೇಳಿಕೆ ಕೊಟ್ಟ ಹೆಮ್ಮೆಯ ನಮ್ಮ ಪ್ರವಾದಿ. ಮಕ್ಕಾದ ಮಣ್ಣಲ್ಲಿ ಜನಿಸಿದ ಗುರುವೇ ನಮ್ಮಯ ಪುಣ್ಯ ಪ್ರವಾದಿ, ಆ ಮುತ್ತು ನಬಿಯರ ಜನನವು ಇಂದು ಹೋಗುವ ನಾವು ಸವಾರಿ.